ಬಿ ಜೆ ಅವರು ಯಾವತ್ತನ ಸಾಧನೆ ತೋರಿಸ್ ಮತ ಕೇಳಿದಾರೆ ಅವರು ಏನಿದ್ರು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅವ್ರು ಯಾವ ಹಿಂದೂ ಬೇಕಾಗಿಲ್ಲ ಯಾವ ಮುಸಲ್ಮಾನು ಬೇಕಾಗಿಲ್ಲ ಅವ್ರು ಬೇಕಾಗಿರೋದನ್ನು ಕುರ್ಚಿ ಬೇಕಾಗಿರೋದು ಅಷ್ಟೇ ಜನಗಳಿಗೆ ಏನು ಮಾಡ್ತಾ ಇದ್ದಾರೆ ಅವರು ಜನಗಳಿಗೆ ಈ ಚೀಚೆ ಗೊತ್ತಾಗ್ತಾ ಇದೆ ಈಗ ಅಭಿವೃದ್ಧಿ ಹೇಳ್ಬೇಕಿಲ್ಲ ಸಮಯ ನಾವು ಹೇಳ್ತೀವಿ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೀವಿ ಐದು ಗ್ಯಾರಂಟಿಯನ್ನು ಕೊಟ್ಟಿದೀವಿ ಐದು ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಅಂತೀನಿ ಮನೆಗಳು ಕೊಡೋದು ಮನೆಗಳು ಅದೇ ರುದ್ರಪಣಾಗಿ ಕೇಳ್ತಾ ಇದ್ದೀನಿ ನನಗೆ ನನ್ನ ತಾಲೂಕಲ್ಲೂ ಇದೆ ಮನೆ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಮಾರ್ಗಿನ ಅಂದೆ ನಾವು ಘೋಷಣೆ ಮಾಡಿರಲಿಲ್ಲ ಬರೀ ಬಡೂರ್ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಸಿದ್ದರಾಮಯ್ಯ ಅವರು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಎಷ್ಟು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು ಯಡಿಯೂರಪ್ಪ ಎರಡು ವರ್ಷ ಮುಖ್ಯಮಂತ್ರಿ ಆದರು ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆದರು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡಕ್ಕೆ ಸಾಧ್ಯ ಆಗಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಬಿ ಜೆ ಪಿ ಸವಾಲು ಆಗ್ತೀನಿ ನಾನು ಸ್ಲಂ ಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿ ಎಚ್ ಪಿ ಸ್ಕೀಮಲ್ಲಿ ಅಲ್ಲಿ ಮನೆ ಏನಾದ್ರು ಅವ್ರು ಕೊಟ್ಟಿದ್ರೆ ಅವ್ರು ಓದುವುದಿಲ್ಲ ಐದು ವರ್ಷದಲ್ಲಿ ನಾನು ರಾಜಕೀಯದಿಂದ ನಿರೋಧಿ ತೊಗೊಂಡು ಮಂತ್ರಿ ಸ್ಥಾನಕ್ಕೆ ನಾನೇ ರಾಜೀನಾಮೆ ಕೊಡ್ತೀನಿ ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಸಿದ್ದರಾಮಯ್ಯ ಅವರು ಬಡವರ ಬಗ್ಗೆ ಕಾಲೇಜು ಇಟ್ಕೊಂಡು ಕಾಣಲಿಕ್ಕೆ ಐದು ಗ್ಯಾರಂಟಿ ಜೊತೆ ಇದು ನಾನು ಕೊಡ್ತೀನಿ ಒಂಬತ್ತೂವರೆ ಸಾವಿರ ಕೋಟಿಗಳು ಮನೆಗಳು ಎರಡು ಲಕ್ಷ ಮೂವತ್ತೆಂಟು ಸಾವಿರ ಮನೆ ನೀನು ಬಡವ್ರು ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಕ್ಯಾಬಿನೆಟಲ್ಲಿ ತಂದು ಐನೂರು ಕೋಟಿ ಬಿಡುಗಡೆ ಮಾಡಿದ್ರು ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ದೀವಿ ಬರ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೊಡ್ತೀವಿ ಒಂದು ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ತೀವಿ ನಾವು ಇಲ್ಲ ಅದೇನಾಗಿದೆ ಬಸ್ ಇಲ್ಲ ಅದು ಬಹಳಷ್ಟು ಕಡೆ ಸಮಸ್ಯೆ ಏನಕ್ಕೆ ಅದು ಇನ್ಫ್ರಾ ಅಂತಾರೆ ಇನ್ಫ್ರಾ ಬೇಕಾಗ್ತದೆ ಈ ಬೆನಿಫಿಷಿಯರಿ ಕೊಡ್ಬೇಕಾಗಿತ್ತು ಅದೇ ಹೇಳಿದ್ದಾನು ಅದಕ್ಕೆ ಕೇಳು ಇದು ಬಿಜೆಪಿ ಪ್ರಶ್ನೆ ಕೇಳಿಲ್ಲ ನೀವು ನಾವು ಕೊಡ್ತಾ ಇದೀವಿ ನಮ್ಗೆ ಕೇಳ್ತೀರಾ ನೀವು ಕೇಳಿ ಅದೇ ಇದು ಏನಾಗಿದ್ದು ಒಂದು ಹೇಳ್ತೀನಿ ನಿಮ್ಗೆ ನಿಮ್ಮ ಮಾಧ್ಯಮ ಸ್ನೇಹಿತರು ಗಮನಕ್ಕೆ ಇರ್ಬೇಕಿದ್ ಇದು ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ ಬಡೂರ್ಗೆ ಜಿ ಎಸ್ ಟಿ ಆಗ್ಬಿಟ್ಟು ಏಟೀನ್ ಪರ್ಸೆಂಟ್ ಹಿಂದೆಯಿಂದ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಕಿತ್ಕೊಳ್ತಾರೆ ಮುಂದೆಯಿಂದ ಕೊಡ್ತಾರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹಿಂದೆಯಿಂದ ಏನ್ ಮಾಡ್ತಾರೆ ಏಯ್ಟೀನ್ ಪರ್ಸೆಂಟ್ ಬಡವರು ಜಿ ಎಸ್ ಟಿ ಹಾಕಿ ವಾಪಸ್ ತಗೊಳ್ತಾರೆ ಹಂಗಾಗಿ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಏಳುವರೆ ಲಕ್ಷದಲ್ಲಿ ಕೇಂದ್ರ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರ ಇಂದ ಲಕ್ಷ ಇಪ್ಪತ್ತು ಸಾವಿರ ಜನರಲ್ಲಿ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ ಅವರೇಜ್ ತಗೊಂಡ್ರೆ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಮತ್ತೆ ಕೇಂದ್ರ ಸರ್ಕಾರದ ಒಂದೂವರೆ ಲಕ್ಷ ಎಷ್ಟಾಯ್ತು ಮೂರು ಲಕ್ಷ ಆಯ್ತು ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಆಯ್ತು ನಾಲ್ಕೂವರೆ ಲಕ್ಷ ಪಂಪ ಬಡವರು ಎಲ್ಲಿನ ಕಟ್ಟಕ್ಕೆ ಸಾಧ್ಯ ನಂಬ್ತಿರೋ ಬಿಡ್ತಿರೋ ನೀವು ನಾನು ಡಾಟಾ ಕೊಡ್ತೀನಿ ಮಾಧ್ಯಮ ಸ್ನೇಹಿತರಿಗೆ ಎಂಟು ವರ್ಷದಲ್ಲಿ ಯಾರೋ ಐದು ಸಾವಿರ ಕೊಟ್ಟವರ ಯಾರೋ ಹತ್ತು ಸಾವಿರ ಕೊಟ್ಟವ್ರ ಯಾರು ಹದಿನೈದು ಸಾವಿರ ಕೊಟ್ಟರೆ ಆದ್ಮೇಲೆ ಕೊಟ್ಟಿಲ್ಲ ಟೋಟಲ್ ಬೆನಿಫಿಷಿಯರಿ ಬರಬೇಕಾಗಿರೋದು ರಾಜೀವ್ ಗಾಂಧಿ ಸ್ಲಂ ರಾಜೀವ್ ಗಾಂಧಿ ಮತ್ತೆ ಸ್ಲಂ ಬೋರ್ಡ್ಗೆ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಎಷ್ಟು ಕೊಟ್ಟವ್ರು ಹೇಳಿ ಬೆನಿಫಿಷರಿ ಬರೇ ಮುನ್ನೂರ ಹತ್ತು ಕೋಟಿ ಕೊಟ್ಟಿದ್ರು ಜನ ಬೀದಿಯಲ್ಲಿ ಇದ್ರು ಸ್ವಾಮಿ ಅನ್ಕಂಪ್ಲೀಟ್ ಆಗಿ ನೀವು ಹೇಳ್ದಂಗೆ ಕೆಲಸ ಆಗಿಲ್ಲ ಅರ್ಧಂ ಕೆಲಸ ಆಗಿ ಪಾಪ ಜನ ಹೆಂಗೋ ಟಾರ್ಪೊಲೋ ಶೆಡ್ ಹಾಕೊಂಡು ಹೆಂಗೋ ಒಂದು ಜೀವನ ಮಾಡ್ಕೊತ ಇದ್ರು ಏನೋ ಸರ್ಕಾರದಿಂದ ಇಂದ ಮನೆ ಕಟ್ಕೊಡ್ತಾರಂತ ಆಸೆಯಲ್ಲಿ ಖಾಲಿ ಮಾರೋರು ಬೀದಿಯಲ್ಲಿ ತಂದು ನಾನ್ ಮಂತ್ರಿ ಆದ್ಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಈಗ ಒಂಬತ್ತೂರು ಸಾವಿರ ಕೋಟಿ ಸರ್ಕಾರ ಕೊಟ್ಟರೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಏನಕ್ಕೆ ಬಡವ್ರ ಬಗ್ಗೆ ಕಾಲೇಜಿ ಸಿದ್ದರಾಮಯ್ಯ ಆಗಿರೋದು ಕುಮಾರಸ್ವಾಮಿಗಿರ್ಲಿಲ್ವಾ ಯಡಿಯೂರಪ್ಪನಿಗಿರ್ಲಿಲ್ವಾ ಬಸವರಾಜ್ ಬೊಮ್ಮೈಗಿರ್ಲಿಲ್ಲ ಈ ಐದು ಗ್ಯಾರಂಟಿದ್ಲ್ವ ಆರನೇ ಗ್ಯಾರಂಟಿ ಅಂತೀನಿ ನಾನು ಇದು ಅವ್ರ ಬಡವ್ರ ಬಗ್ಗೆ ಕಾಲಿಟ್ಟಲ್ವಾ ಒಂದ್ ಲಕ್ಷ ಬೆನಿಫಿಟ್ ಕೊಡ್ಬೇಕು ಸರ್ಕಾರ ಇಲ್ಲ ಈಗ ಈ ಮನೆಗಳು ಫ್ರೀ ಸರ್ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆ ಫ್ರೀ ಇನ್ ಮುಂದೆ ಮನೆಗಳು ಬರೋದು ಒಂದ್ ಲಕ್ಷ ಕಟ್ಟಬೇಕು ಮನೆಗಳು ಇಲ್ಲ ಈಗ ಅದೇ ಹೇಳ್ತಾರ ಈಗ ಹೇಳ್ತಾಲ್ವಾ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆ ಎಲ್ಲ ಕಡೆ ಮೂವತ್ತಾರು ಸಾವಿರದ ಏಳು ಏಳ್ನೂರ ಎಂಬತ್ತೊಂಬತ್ತು ಮನೆ ಆಲ್ರೆಡಿ ಕೊಟ್ಟಿದ್ದೀವಿ ಬರೋ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಮನೆ ಕೊಡ್ತಾ ಇದ್ದೀವಿ ಇನ್ನು ಒಂದು ವರ್ಷ ಒಳಗಡೆ ಎಲ್ಲ ಮನೆಗಳು ಕಂಪ್ಲೀಟ್ ಮಾಡಿ ಕೊಡ್ತೀವಿ ಥ್ಯಾಂಕ್ ಯು ಮಾಸ್ಟರ್